ಹಾಯ್ ನನ್ನ ಪ್ರೀತಿಯ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಮಾಡ್ತಾ ಇರೋದು ಮಟನ್ ಸಾಂಬಾರ್, ಗೌಡ್ರು ಸ್ಟೈಲ್ ಮಟನ್ ಸಾಂಬಾರ್. ನಾನಿಲ್ಲಿ 1 kg mutton ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೊಳೆದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಈಗ ರುಬ್ಬಕ್ಕೆ ಒಂದು ಮಿಕ್ಸಿ ಜಾರ್ಗೆ 3ರಿಂದ 4 ಮೀಡಿಯಮ್ ಸೈಜ್ ಈರುಳ್ಳಿ, 2 ಗೆಡ್ಡೆ ಬೆಳ್ಳುಳ್ಳಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು ಹಾಕೊಳ್ಳೋಣ. ಇವಾಗ ಜಾರಿಗೆ ಈರುಳ್ಳಿನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಏನು ಬಿಡಿಸಿಟ್ಕೊಂಡಿದ್ವಿ ಅಲ್ವಾ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಜೀರಿಗೆ ಹಾಗೆ ಅದ್ರ ಜೊತೆಲಿ ಮೆಣಸನ್ನು ಸಹ ಹಾಕ್ಕೊಳ್ಳೋಣ. ಇದನ್ನ ಫೈನ್ ಪೇಸ್ಟ್ ಮಾಡ್ಕೋಬೇಕು, ನಾವು ನುಣ್ಣಗೆ ರುಬ್ಕೋಬೇಕು. ಅದ್ರ ಜೊತೆಗೆ ಇವಾಗ ಇದು ಈ ಜಾರಿಗೆ 1 ಸ್ಪೂನು ಅರ್ಶಿನದ ಪುಡಿ ಹಾಕೊಳ್ಳೋಣ. ಅರ್ಶಿನದ ಪುಡಿ 1 ಸ್ಪೂನ್ ಹಾಕೋಬೇಕು. 1 ಸ್ಪೂನ್ ಅರ್ಶಿನದ ಪುಡಿ ಹಾಕೊಂಡ ನಂತರ ಅದು ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೊಳ್ಳೋಣ. ನೀರನ್ನು ಹಾಕ್ಕೊಂಡು ಇದನ್ನೊಂದು ಸ್ಮೂತ್ ಪೇಸ್ಟಾಗಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಆಗಬೇಕು ಪೇಸ್ಟ್, ಸ್ಮೂತ್ ಪೇಸ್ಟ್ ಆಗಬೇಕು. ಆಮೇಲೆ ಸ್ಟವ್ ಮೇಲೆ ಒಂದು ಕುಕ್ಕರ್ ಹತ್ರ ಇಟ್ಕೊಳ್ಳೋಣ, ಇಲ್ಲ ನಿಮ್ಗೇನು ಇದಾಗತ್ತೆ ಅದು ಕುಕ್ಕರ್ ಅಥವಾ ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ ನಾನಿವತ್ತು ಯೂಸ್ ಮಾಡ್ತಾ ಇರೋದು ಸನ್ಪ್ಯೂರ್ ರಿಫೈನ್ಡ್ ಆಯಿಲ್. ಇದರಲ್ಲಿ ಇದು rich in vitamin A and D. ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಏನು ರುಬ್ಕೊಂಡಿದ್ವಿ ಅಲ್ವಾ ನಾವು ಮಸಾಲ, ಅದನ್ನು ಹಾಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಅದು ಫುಲ್ಲು ಕಂಪ್ಲೀಟಾಗಿ ಎಣ್ಣೆ ಬಿಡ್ತಾ ಹೋಗಬೇಕು. ಅಲ್ಲಿವರೆಗೂ ನಾವು ಈ ಥರ ಸ್ಟಿರ್ ಮಾಡ್ತಾ ಇರಬೇಕು. ನೆಕ್ಸ್ಟು ಇದು ಎಣ್ಣೆ ಬಿಟ್ಟಾದಮೇಲೆ ನಾವೇನು ತೊಳೆದಿಟ್ಕೊಂಡಿದ್ವಿ ಅಲ್ವಾ 1 kg ಅಷ್ಟು ಮಟನ್ನು, ಅದನ್ನು ಹಾಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳೋಣ ಇದಕ್ಕೆ. ನಾನಿಲ್ಲಿ 1 kg ಮಟನ್ಗೆ 1.5 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಟೇಸ್ಟ್ ಇರುತ್ತೋ ಆ ಥರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೋದು. ನಾನಿಲ್ಲಿ 1.5 ಚಮಚದಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಅಂದರೆ ಒಬ್ಬೊಬ್ರಿಗೆ ಸ್ವಲ್ಪ ಉಪ್ಪು ಜಾಸ್ತಿ ಇರಬೇಕು, ಸ್ವಲ್ಪ ಅವ್ರಿಗೆ ಉಪ್ಪು ಕಮ್ಮಿ ಇರಬೇಕಲ್ವ, ಸೊ ಆ ಥರ. ಇವಾಗ ಇನ್ನೊಂದು ಮಸಾಲ ರುಬ್ಕೋಬೇಕು ನಾವಿಲ್ಲಿ. ಅದಕ್ಕೆ ನಾನಿಲ್ಲಿ ಒಂದು ಜಾರ್ಗೆ ಅರ್ಧ ಕಾಯಷ್ಟು, ಅರ್ಧ ಹೋಳಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು 7ರಿಂದ 8 ಲವಂಗ, 1-2 ಇಂಚು ಚಕ್ಕೆ ಹಾಕ್ಕೊತಾ ಇದ್ದೀನಿ. ಮತ್ತು ಇವಾಗ ಅದಕ್ಕೆ ನಮ್ಮನೆಯಲ್ಲೇ ಸಾಂಬಾರು ಪುಡಿ ಮಾಡಿರೋದು 7ರಿಂದ 8 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಕೈಯಷ್ಟು ಹುರ್ಗಡ್ಲೆ, 1.5 ಚಮಚದಷ್ಟು ಶುಂಠಿ ಪೇಸ್ಟ್.
ಇದನ್ನು ನಾನು ಮನೇಲೇ ಮಾಡ್ಕೊಂಡಿರ್ತೀನಿ ಶುಂಠಿ ಪೇಸ್ಟು. ಶುಂಠಿ ಪೇಸ್ಟ್ ಇಲ್ಲದೆ ಇರೋರು ಶುಂಠಿನ ಬೇಕಿದ್ರೂ ಹಾಕೋಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಅಂದರೆ ಫುಲ್ ತರಿ ತರಿನೂ ಇರಬಾರ್ದು, ಫುಲ್ಲು ದಪ್ಪನೂ ಇರಬಾರ್ದು, ಮೀಡಿಯಮಾಗಿ ಇರಬೇಕು. ಇವಾಗ ಮಸಾಲ ಹಾಕ್ಕೊಂಡಿದ್ದೀನಿ. ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಂದ್ಕೊಂಡು ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ನೋಡ್ಕೊಳ್ಳೋಣ. ಸೌಟ್ ಎತ್ತಿ ನೋಡ್ಕೊಂಡಾಗ ಅದು ಮಸಾಲ ಸೌಟ್ ಮೇಲೆ ನಿಂತಿರಬಾರ್ದು. ಈ ಕಡೆ ಫುಲ್ಲು ಸೋರೋಗ್ಬಾರ್ದು, ಈ ಕಡೆ ಫುಲ್ಲು ನಿಂತ್ಕೊಂಡಿರಬಾರ್ದು. ಆ ಥರ ನೀರು ಹಾಕಿ ಕುಕ್ಕರ್ ವಿಷಲ್ ಹೊಡ್ಸ್ಕೊಳ್ಳೋಣ. 2 ವಿಷಲ್ ಹೊಡೀತು. ಸಾಂಬಾರು ನೋಡೋಣ ಬನ್ನಿ ಹೇಗಾಗಿದೆ ಅಂತ. ವಾವ್, ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ. ಮಟನ್ ಸಾಂಬಾರು ಜೊತೆ ನಾನಿವಾಗ ಮಾಡ್ಕೊಂಡಿರೋದು ಮುದ್ದೆ ಮಾಡ್ಕೊಂಡಿದ್ದೀನಿ. ಒಂದು ಮುದ್ದೆ, ಈರುಳ್ಳಿ, ಸೌತೆಕಾಯಿ, ಒಂದು ನಿಂಬೆಹಣ್ಣು. ಇದೆ ಅಲ್ವಾ ಗೌಡ್ರು ಸ್ಟೈಲ್ ಮಟನ್ ಸಾಂಬಾರ್. ನಾನು ಮಾಡಿರೋ ಮಟನ್ ಸಾಂಬಾರು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ. Love you all.